ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು beetroot ಬೆಳೆಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ವ್ಯವಸಾಯಕ್ಕೆ ಬೇಕಾದಂತಹ ಹವಾಗುಣ, ನೀರಿನ ಪೂರೈಕೆ, ಭೂಮಿಯ ಆಯ್ಕೆ, ಬರಬಹುದಾದಂತಹ ರೋಗಗಳು, ಬೇಕಾದಂತಹ ಔಷಧಿಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭ, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಒಳಗೊಂಡಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಕೃಷಿ ಆಧಾರಿತ ಚಾನೆಲ್ ಅನ್ನು ಉಳಿಸಲು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ನೆನಪಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ beetroot ತಳಿಯು ಕಡಿಮೆ ಬೆಲೆಗೆ ಲಭ್ಯವಾಗುವ ರುಚಿಕರವಾದಂತಹ ಆರೋಗ್ಯವರ್ಧಕ ತರಕಾರಿಯಾಗಿರುವುದರಿಂದ ಸದಾ ಉತ್ತಮ ಬೇಡಿಕೆ ಹೊಂದಿರುತ್ತದೆ. ಇದರ ವ್ಯವಸಾಯ ಮಾಡುವುದಾದರೆ ಮುಖ್ಯವಾಗಿ ಜಮೀನಿನ ಆಯ್ಕೆ ತುಂಬಾನೇ ಪ್ರಮುಖವಾಗಿರುತ್ತದೆ. ಇಲ್ಲಿ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಅತ್ಯಂತ ಫಲವತ್ತಾದ ಕೆಂಪು ಅಥವಾ ಕಪ್ಪು ಮಣ್ಣು ವಾಗಿರುತ್ತದೆ. ಇಂತಹ ಭೂಮಿಯನ್ನು ಸಾಧಾರಣ ಒಂದು 3-4 ಸಲ ಸರಿಯಾಗಿ ಉಳುಮೆ ಮಾಡಿ ಮಣ್ಣು ಸರಿಯಾಗಿ ಹದ ಆಗುವಂತೆ ನೋಡಿಕೊಳ್ಬೇಕಾಗ್ತದೆ. ಈ ಬೆಳೆಯಲ್ಲಿ ತರಕಾರಿ ಅಂದ್ರೆ beetroot ನೆಲದ ಒಳಗಡೆ ಬೆಳೆದುಕೊಳ್ಳುವುದರಿಂದ ಮಣ್ಣು ತುಂಬಾನೇ ಹಗುರವಾಗಿ ಬೇರುಗಳು ಸುಲಭವಾಗಿ ಕೆಳ ಇಳಿಯುವಂತೆ ಇರಬೇಕಾಗ್ತದೆ. ಇಲ್ಲಿ ಮಣ್ಣಿನ ಫಲವತ್ತತೆ ಪ್ರಮುಖವಾಗಿರ್ತದೆ. ಉಳುಮೆ ಮಾಡಿದ ಮೊದಲು ನಮ್ಮಲ್ಲಿರುವಂತಹ ಸಾವಯವ ಗೊಬ್ಬರಗಳನ್ನು ಕನಿಷ್ಠ ಪ್ರಮಾಣದಲ್ಲಿ ಮತ್ತೆ ಸ್ವಲ್ಪ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರವನ್ನು, ಅದರಲ್ಲಿ ಮುಖ್ಯವಾಗಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯನ್ನು ಮಣ್ಣಿನಲ್ಲಿ ಹಾಕಿ ನಂತರ 3-4 ಸಾಲು ಉಳುಮೆ ಮಾಡಿಕೊಳ್ಬೇಕಾಗ್ತದೆ. ಜಾಸ್ತಿ ಉಳುಮೆ ಮಾಡುವುದರಿಂದ ಮಣ್ಣು ಮೃದು ಆಗುವುದರೊಂದಿಗೆ ಕಳೆಯ ನಾಶವು ಗರಿಷ್ಠ ಪ್ರಮಾಣದಲ್ಲಿ ಆಗ್ತದೆ. ನಂತರ ನಾವು ನೀರಿನ ಪೂರೈಕೆ ಯಾವ ರೀತಿ ಮಾಡುವುದು ಎಂದು ನಿರ್ಣಯಿಸಿ ನೀರು ಹಾಯಿಸಿ ಒದಗಿಸುವುದಾದರೆ ಪಾತಿ ವ್ಯವಸ್ಥೆ ಮಾಡಿಕೊಳ್ಬೇಕು. ಈ ಬೆಳೆಗೆ ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲದಿರುವುದರಿಂದ ನೀರು ಹಾಯಿಸುವುದಕ್ಕಿಂತ ಮೈಕ್ರೋಜೆಟ್ ಸ್ಪ್ರಿಂಕ್ಲರ್ ಅಳವಡಿಸಿ ಕೃಷಿ ಮಾಡುವುದು ಇತ್ತೀಚೆಗೆ ಹೆಚ್ಚು ಚಾಲ್ತಿಯಲ್ಲಿರ್ತದೆ. ಈ ಮೈಕ್ರೋಜೆಟ್ ಸ್ಪ್ರಿಂಕ್ಲರ್ ಅಳವಡಿಸುವುದಾದರೆ ಸ್ಪ್ರಿಂಕ್ಲರ್ನಿಂದ ಸ್ಪ್ರಿಂಕ್ಲರಿಗೆ ಸಾಧಾರಣ 8 ಅಡಿ ಮತ್ತು ಸಾಲಿನಿಂದ ಸಾಲಿಗೆ ಸುಮಾರು 7 ಅಡಿ ಅಂತರವನ್ನು ಕಾಯ್ದುಕೊಳ್ಬೇಕಾಗ್ತದೆ. ಇದೊಂದು ಅಲ್ಪಾವಧಿ ಅಂದರೆ ಸಾಧಾರಣ 80-90 ದಿನಗಳ ಬೇಸಾಯವಾಗಿರುವುದರಿಂದ ವಾತಾವರಣದ ಮತ್ತು ಮಣ್ಣಿನ ಗುಣಗಳನ್ನು ಗಮನದಲ್ಲಿಟ್ಟುಕೊಂಡು ನೀರಿನ ಪೂರೈಕೆ ಮಾಡಬೇಕಾಗ್ತದೆ. ಇದು ಚಳಿಗಾಲದಲ್ಲಿ ಉತ್ತಮವಾಗಿ ಬೆಳೆದುಕೊಳ್ತದೆ. ಅಕ್ಟೋಬರ್ನಲ್ಲಿ ಪ್ರಮುಖವಾಗಿ ಬಿತ್ತನೆ ಮಾಡಬೇಕಾಗ್ತದೆ. ಹೆಚ್ಚು ಮಳೆ ಬರುವ ಪ್ರದೇಶದಲ್ಲಿ ಇದರ ಕೃಷಿ ತುಂಬಾನೇ ಕಷ್ಟಕರ. ನಿರಂತರ ಒಂದು 4-5 ದಿವಸ ಮಳೆ ಬಿದ್ದರೆ ಈ ಕೃಷಿಯು ನಾಶವಾಗುವ ಸಂಭವವಿರುತ್ತದೆ. ಮೊದಲು ತಿಳಿಸಿದಂತೆ ಮಣ್ಣು ಹದ ಮಾಡಿ ನೀರಿನ ವ್ಯವಸ್ಥೆಯನ್ನು ಪೂರ್ಣಗೊಳಿಸಿ ನಂತರ ಸಾಧಾರಣ 1 ಎಕರೆಗೆ 2 ಕೆಜಿಯಷ್ಟು ಬೀಜವನ್ನು ಚೆಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಸಮ ಪ್ರಮಾಣದಲ್ಲಿ ಚೆಲ್ಲಿ ಬಿತ್ತನೆ ಮಾಡುವುದು ಕೂಡ ಒಂದು ಕಲೆ ಆಗಿರ್ತದೆ. ಅನುಭವ ಇದ್ದವರಿಗೆ ಮಾತ್ರ ಈ ಕೆಲಸ ಸಾಧ್ಯವಾಗ್ತದೆ. ಬಿತ್ತನೆ ಮಾಡಿದ ಒಂದು ವಾರದಲ್ಲಿ ಗಿಡಗಳು ಕಾಣಸಿಗ್ತವೆ. ಗಿಡಗಳಿಗೆ 1 ತಿಂಗಳು ಅವಧಿಯಾಗುವಾಗ ಗಿಡಗಳ ಮಧ್ಯೆ ಇರುವಂತಹ ಕಳೆಯನ್ನು ಹೆಕ್ಕಿ ತೆಗೆಯಬೇಕು. ಅದೇ ಸಮಯದಲ್ಲಿ 4-5 ಇಂಚು ಅಂತರಕ್ಕಿಂತ ಕಡಿಮೆ ಇರುವಂತಹ ಗಿಡಗಳನ್ನು ಕೀಳಬೇಕು. ಇದರಿಂದ ಬೆಳೆಯು ಉತ್ತಮ ರೀತಿಯಲ್ಲಿ ಬೆಳೆದು ಉತ್ತಮ ಇಳುವರಿ ಬರ್ತದೆ. ಈ ರೀತಿ ಎಲ್ಲವನ್ನು ಸರಿಯಾಗಿ ನಿರ್ವಹಿಸಿದಲ್ಲಿ 1 ಎಕರೆ ಪ್ರದೇಶದಲ್ಲಿ 10-12 ಟನ್ beetroot ಖಂಡಿತವಾಗಿಯೂ ನಾವು ನಿರೀಕ್ಷಿಸಬಹುದು. ತಳಿಗಳ ಬಗ್ಗೆ ಹೇಳುವುದಾದರೆ ಕ್ರಿಸ್ಮಸ್ ಗ್ಲಾಬ್ ಮತ್ತೆ ಡೆಟ್ರೈಟ್ ಡಾರ್ಕ್ ರೆಡ್ ಪ್ರಮುಖವಾಗಿರುತ್ತದೆ. ಮತ್ತೆ ರೋಗ ಮತ್ತು ಕೀಟ ಬಾಧೆಗಳ ಬಗ್ಗೆ ಹೇಳುವುದಾದರೆ ಹೇನು ಕೀಟ, ಎಲೆ ಚುಕ್ಕ ರೋಗ ಪ್ರಮುಖವಾಗಿರುತ್ತದೆ. ಸಮಯ ಸಮಯಕ್ಕೆ ಸರಿಯಾಗಿ ಫಂಗಿಸೈಡ್ ಮತ್ತೆ ಪೆಸ್ಟಿಸೈಡ್ಗಳನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಈ beetroot ಕೃಷಿಯು ಸಾಧಾರಣ ಮಟ್ಟಿಗೆ ಕ್ಯಾರೆಟ್ ಕೃಷಿಯೊಂದಿಗೆ ಸಾಮ್ಯತೆ ಹೊಂದಿರುವುದರಿಂದ ಇದರ ನಿರ್ವಹಣೆಯಲ್ಲಿಯೂ ಒಂದಕ್ಕೊಂದು ಹೋಲಿಕೆ ಇರ್ತದೆ. ಇದು beetroot ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.